ನಮಸ್ಕಾರ. ಏನು ಇದೇ ತಿಂಗಳು ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ರಾಜ್ಯಾದ್ಯಂತ ಎಲ್ಲ ಚಲನಚಿತ್ರ ಮಂದಿರಗಳಲ್ಲೂ ತೆರೆ ಕಾಣಲಿರುವ ನಿದ್ರಾದೇವಿ ನೆಕ್ಸ್ಟ್ ಡೋರ್ ಚಲನಚಿತ್ರವು ಒಂದು ಇಂದಿನ ಯುವ ಪೀಳಿಗೆ ಹಾಗೂ ಮನಮಂದಿಯವರೆಲ್ಲ ಕೂತು ನೋಡಬೇಕಾದಂಥ ಒಂದು ಅತ್ಯುತ್ತಮ ಚಲನಚಿತ್ರ. ಈ ಚಲನಚಿತ್ರದ ಒಂದು ಹನ್ನೆರಡನೇ ತಾರೀಕು ರಿಲೀಸ್ ಇರೋ ಕಾರಣದಿಂದ ನಾವು ನಾಳೆ ಮೈಸೂರಿನಲ್ಲಿ ಶಾರದಾ ವಿಲಾಸ್ ಕಾಲೇಜಿನಲ್ಲಿ ಸಮಯ ಮೂರುವರೆ ಗಂಟೆಗೆ ಈ ಚಲನಚಿತ್ರದ ನಾಯಕ ನಟರಾದಂಥ ಪ್ರವೀರ್ ಶೆಟ್ಟಿ ಹಾಗೂ ಅದರ ಒಂದು ಚಿತ್ರತಂಡ ಈ ಮೈಸೂರಿಗೆ ಆಗಮಿಸ್ತಾ ಇದೆ. ಎಲ್ಲ ಈ ಒಂದು ಕಾಲೇಜಿನ ಒಂದು ಆಡಳಿತ ಮಂಡಳಿ ಹಾಗೂ ಎಲ್ಲ ಯುವಕರು ಇದಕ್ಕೆ ಸಹಕಾರವನ್ನು ಕೊಟ್ಟು ಈ ಚಲನಚಿತ್ರವನ್ನು ನೋಡಿ, ಏನು ಇಂದಿನ ಯುವ ಪೀಳಿಗೆಗೆ ಯಾವ ರೀತಿ ನಿದ್ರೆ ಬರ್ತಾ ಇಲ್ಲ, ಅದ್ರ ಬಗ್ಗೆ ಯಾವ ಒಂದು ಅವರು ಜೀವನವನ್ನ ಇದು ಮಾಡ್ತಾರೆ ಅನ್ನೋ ಒಂದು ನಿಟ್ಟಿನ ಒಂದು ಚಲನಚ ಅವರಿಗೆ ಬೇಕಾದಂತ ಒಂದು ಸಾರಾಂಶವನ್ನ ನೀಡುವ ಒಂದು ಅತ್ಯುತ್ತಮವಾದಂತ ಚಲನಚಿತ್ರ ನಿದ್ರಾದೇವಿ ನೆಕ್ಸ್ಟ್ ಡೋರ್. ರಾಜ್ಯದ ಜನರು ಈ ಚಲನಚಿತ್ರವನ್ನ ವೀಕ್ಷಿಸಿ, ಈ ಚಲನಚಿತ್ರವನ್ನ ಆಶೀರ್ವದಿಸಿ, ಶತದಿನೋತ್ಸವ ಆಚರಿಸುವ ಮಟ್ಟಿಗೆ ತಾವೆಲ್ಲರೂ ಆಶೀರ್ವದಿಸಬೇಕು ಅಂತ ನಾಡಿನ ಜನತೆಯಲ್ಲಿ ಮನವಿಯನ್ನ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ಲರಿಗೂ ನಮಸ್ಕಾರಗಳು. ಏನು ಈ ತಿಂಗಳು ಈ ತಿಂಗಳು ಒಂಬತ್ತನೇ ತಾರೀಕು ನಿದ್ರಾದೇವಿ ನೆಕ್ಸ್ಟ್ ಡೋರ್ ಚಲನಚಿತ್ರವು ಕರ್ನಾಟಕ ರಾಜ್ಯಾದ್ಯಂತ ಬಿಡುಗಡೆಗೆ ಸಿದ್ಧವಾಗಿದೆ. ಆ ಪ್ರ- ಪ್ರಯತ್ನದ ಪ್ರಕಾರವಾಗಿ ನಾಳೆ ಮೂರು ಮೂವತ್ತು ಗಂಟೆಗೆ ಮೈಸೂರಿನ ಪ್ರಖ್ಯಾತ ಶಾರದಾ ವಿಲಾಸ್ ಶಿಕ್ಷಣ ಸಂಸ್ಥೆಯಲ್ಲಿ ನಮ್ಮ ಚಲನಚಿತ್ರ ತಂಡದ ನಾಯಕ ನಟ ಪ್ರವೀಣ್ ಶೆಟ್ಟಿ ಹಾಗೂ ನಟಿ ರಿಷಿಕಾ ನಾಯಕ್ ಹಾಗೂ ಈ ಚಿತ್ರ ನಿರ್ಮಾಣದ ನಿರ್ಮಾಪಕರಾದ ಜಯರಾಮ್ ದೇವಸಮುದ್ರ ಹಾಗೂ ಪ್ರಖ್ಯಾತ ನಿರ್ದೇಶಕರಾದ ಸುರಾಗ್ ರವರು ಆಗಮಿಸಿ, ಏನು ಇಂದಿನ ಈ ಯುವ ಪೀಳಿಗೆ ಮಾದಕ ವಸ್ತು ದಾಸರಾಗಿ ತಮ್ಮ ಜೀವನವನ್ನು ಹಾಳು ಮಾಡ್ಕೋತಾ ಇದ್ದಾರೆ, ಅದರ ಬಗ್ಗೆ ಚಲನಚಿತ್ರ ರೂಪಿಸವ್ರೆ. ಈ ಚಿತ್ರವು ಕು- ಕುಟುಂಬ ಸಮೇತ ಹಾಗೂ ಯುವ ಪೀಳಿಗೆ ಎಲ್ಲರೂ ಕೂಡ ನೋಡ್ತಕ್ಕಂಥ ಚಿತ್ರವಾಗಿದೆ. ಈಗ ತಾನೇ ಮೊನ್ನೆ ಬಾಂಬೆಲಿ ಈ ಚಿತ್ರ ರಿಲೀಸ್ ಆಗಿ ಯಶಸ್ವಿಯಾಗಿ ಈ ಜನ ನೋಡಿ ಅದರ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಜನರು, ಎಲ್ಲ ಕನ್ನಡ ಪರ ಸಂಘಟನೆಯವರು, ರೈತ ಮಿತ್ರರು, ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಈ ಕೌಟುಂಬಿಕ ಹಾಗೂ ಸಾಮಾಜಿಕ ಕಳಕಳಿಯ ಚಿತ್ರವನ್ನು ನೋಡಿ ನಮ್ಮ ಒಂದು ಕನ್ನಡದ ಏನು ಯುವ ನಟ ಪ್ರವೀಣ್ ಶೆಟ್ಟಿ ಅಭಿನಯದ ಚಿತ್ರವನ್ನು ಯಶಸ್ವಿಯಾಗಿ ಶತದಿನೋತ್ಸವ ಪ- ಶತದಿನೋತ್ಸವ ಆಚರಿಸಿ ಒಂದು ಬೆನ್ನು ತಟ್ಟುವ ಕೆಲಸ ಮಾಡಬೇಕಾಗಿ ನಾಡಿನ ಜನತೆಗೆ ನಾನು ವಿನಮ್ರವಾಗಿ ಪ್ರಾರ್ಥಿಸ್ತಾ ಇದ್ದೀನಿ. ನಮ್ಮ ಕನ್ನಡದ ನಾಯಕ ನಟ ಪ್ರವೀಣ್ ಶೆಟ್ಟಿ ಅಭಿನಯದ ಚಲನಚಿತ್ರವನ್ನು ನೋಡಿ ಯಶಸ್ವಿಗೊಳಿಸಿ ಸಹಕಾರ ನೀಡಬೇಕಾಗಿ ತಮ್ಮಲ್ಲಿ ಪ್ರಾರ್ಥಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆ, ಜೈ ಭುವನೇಶ್ವರಿ.
ದೇವಿ ನೆಕ್ಸ್ಟ್ ಡೋರ್ ಈ ಸಿನಿಮಾ ತಂಡದ ಪ್ರವೀರ್ ಶೆಟ್ಟಿರವರು ಈ
ದಿನ ನಾಳೆ ಮೂರು ಮೂವತ್ತಕ್ಕೆ ಶಾರದಾ ವಿಲಾಸ್ ಕಾಲೇಜಿನಲ್ಲಿ ಆ, ಈ ಚಿತ್ರದ ತಂಡ ಹಾಗೂ ಎಲ್ಲರೂ ಬಂದು ಆ, ಇದರ ಬಗ್ಗೆ ಮಾದಕ ವಸ್ತುವಿನ ಈ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಮಾದಕ ವಸ್ತುವಿನ ಈ ನಿದ್ರಾದೇವಿ ನೆಕ್ಸ್ಟ್ ಡೋರ್ ಬಗ್ಗೆ ತಿಳಿಪಡಿಸ್ತಾ ಇದ್ದಾರೆ. ಈ ಚಿತ್ರಕ್ಕೆ ಯಶಸ್ವಾಗಲಿ ಅಂತ ಬೇಡಿಕೊಳ್ತೀನಿ.